ಸರೋ ಹಾಡಿ ಪ್ರೀತಿ ಮಾತು ಹಸಿರು ಚಿಮ್ಮಲಿ ಓ ಸಾಲು ಬೆಳೆಯ ಕೈಗೆ ಹಸಿರು ಧ್ವಜದ ಕೊಡುಗೆ ತೋಣ ಬೀಸಲಿಗಾ ಈ ಶುಭ ಸಮಾರಂಭಕ್ಕೆ ನಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸುತ್ತ ಸರ್ಕಾರದ ಕೆಲಸ ದೇವರ ಕೆಲಸ ಎಂಬ ನಾಣ್ಣುಡಿಯಂತೆ ಜನರ ಬದುಕಿನಲ್ಲಿ ಆಗುವ ಪಾ ಭೂಮಿಗೆ ಅವತರಿಸು ಸದಾ ಜೈನ ಮಾತು ಬರದ ಪ್ರಾರ್ಥನೆ ತೆರೆದ ತುಟಿಯ ಯಾಜೇ ಕಾವು ಮಾಳಕೆ ಭೂಮಿಗೆ ಅವತರಿಸು ಸದಾ ಜೈನ ಮಳೆ ಮುಚ್ಚಿದ ಕಣ್ಣ ತೆರೆಯುಲದೊಳಗೇ ನೇಲಿಲು ಕೋರೆದ ತುಟಿಯು ಸಾವೀನಾ ತಾಯಿಯಮ್ಮ ಮತ್ತು ಸೋರಬ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ सचि श्री कृष्ण बैरेगौर इतना सचिव श्री बस बैठ सुरेश मुख्य कार्यदर्शी श्री रंजन गोयल

ಕರ್ನಾಟಕ ಆಡಳಿತ ಸೇವೆ ಮೇಲೆ ಕೆಲಸ ಮಾಡ್ತಕ್ಕಂಥ ಎಲ್ಲ ಅಧಿಕಾರಿ ಮಾಧ್ಯಮದ ಗೆಳೆಯರು ಇವತ್ತು ಕರ್ನಾಟಕ ಆಡಳಿತ ಸೇವೆ ಅಧಿಕಾರಿಗಳ ಸಂಘದಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ದಿನಚರಿ ಮತ್ತು ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನನ್ನ ಕೈನಿಂದ ಬಿಡುಗಡೆ ಮಾಡಿಸಿ ಮತ್ತು ಉದ್ಘಾಟನೆಯನ್ನು ಕೂಡ ಮಾಡಿಸಿದ್ದೀರಿ ಅದಕ್ಕೋಸ್ಕರ ಕರ್ನಾಟಕ ಆಡಳಿತ ಸೇವೆ ಅಧಿಕಾರಿಗಳ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಸದಸ್ಯರುಗಳಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಇವತ್ತು ಜಾನುವರಿ ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಮೂರನೇ ದಿನದಲ್ಲಿ ಇದ್ದೀವಿ ನಾವು ಅಂದರೆ ಹೊಸ ವರ್ಷ ಪ್ರಾರಂಭ ಆಗಿದೆ ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ ಜೊತೆಗೆ ಹದಿನೈದನೇ ತಾರೀಕು ಸಂಕ್ರಾಂತಿ ಹಬ್ಬ ಕೂಡ ಬರ್ತಾ ಇದೆ ನಿಮಗೆ ಸಂಕ್ರಾಂತಿ ಹಬ್ಬದ ಕೂಡ ಕೋರ್ಲಿಕ್ಕೆ ಬಯಸ್ತೇವೆ ಇವತ್ತು ಒಂದು ದಿನಚರಿಯನ್ನ ಪ್ರತಿ ವರ್ಷದಂತೆ ಕ್ಯಾಲೆಂಡರ್ ಅನ್ನು ಕೂಡ ವರ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಅದನ್ನು ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ ಉದ್ಘಾಟನೆಯೂ ಕೂಡ ಸಂತೋಷದಿಂದ ಮಾಡಿದ್ದೇನೆ ಹೊಸ ವರ್ಷ ರಾಜ್ಯಕ್ಕೆ ಒಳ್ಳೇದಾಗಲಿ ಒಳ್ಳೇದು ಮಾಡಲಿ ಮಳೆ ಬೆಳೆ ಸಾಕಷ್ಟಾಗಲಿ ಎಲ್ಲ ಜನರಿಗೂ ಕೂಡ ಸಮೃದ್ಧಿ ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ ನಾವು ನೀವೆಲ್ಲ ಕರ್ನಾಟಕದ ಏಳು ಕೋಟಿ ಜನರ ಹಿತ ಕಾಯಲಿಕ್ಕೋಸ್ಕರ ಇರ್ತಕ್ಕಂಥವ್ರು ರಾಜಕಾರಣಿಗಳು ಜನ ಐದು ವರ್ಷಕ್ಕೊಂದು ಸಾರಿ ಚುನಾವಣೆ ನಡೆದಾಗ ಅವರ ಅಧಿಕಾರವನ್ನು ಚಲಾಯಿಸಿ ನಮಗೆ ಅವರ ಪ್ರತಿನಿಧಿಗಳಾಗಿ ಕಳಿಸಿದ್ದಾರೆ ನಿಮ್ಮನ್ನ ಪಬ್ಲಿಕ್ ಸರ್ವಿಸ್ ಕಮಿಷನ್ ಆಯ್ಕೆ ಮಾಡ್ತದೆ ಆಯ್ಕೆ ಮಾಡಿದ ಮೇಲೆ ನಮಗೂ ನಿಮಗೂ ವ್ಯತ್ಯಾಸ ಏನಪ್ಪ ಅಂತಂದ್ರೆ ನೀವು ಮೂವತ್ತು ವರ್ಷ ಗ್ಯಾರಂಟಿಯಾಗಿರ್ತೀರಿ ನಾವು ಐದು ವರ್ಷಕ್ಕೊಂದ್ಸರಿ ಮಾಡ್ಕೋಬೇಕು ಐದು ವರ್ಷಕ್ಕೊಮ್ಮೆ ನಮಗೆ ರಿನ್ಯೂವಲ್ ಆಗ್ಬೇಕು ಜನರು ರಿನ್ಯೂವಲ್ ಮಾಡಿದ್ರೆ ಮತ್ತೆ ಬರ್ತೀವಿ ಮಾಡಲಿಲ್ಲ ಮನೆಯಲ್ಲಿರ್ತೀವಿ ಸೊ ಆದರೆ ನಿಮ್ಗೆ ಹಂಗಿಲ್ಲ ಮೂವತ್ತು ವರ್ಷಗಳ ಕಾಲ ನಿರಂತರವಾಗಿರ್ತೀವಿ ಅಂದರೆ ಜನಸೇವೆ ಮಾಡಲಿಕ್ಕೆ ನಿಮಗೆ ಮೂವತ್ತು ವರ್ಷಗಳ ಅವಕಾಶ ಇರ್ತದೆ ಕರ್ನಾಟಕ ಮೊದಲಿಂದಲೂ ಕೂಡ ರಾಜರ ಕಾಲದಿಂದಲೂ ಕೂಡ ಉತ್ತಮ ಆಡಳಿತಗಾರರನ್ನ ಕೊಟ್ಟಿರ್ತಕ್ಕಂಥ ರಾಜ್ಯ ನಿಮಗೆ ಕರ್ನಾಟಕ ಆಡಳಿತ ಸೇವೆ ಸಂಘಕ್ಕೆ ನೂರು ವರ್ಷಗಳು ತುಂಬಿ ಶತಮಾನೋತ್ಸವವನ್ನು ಕೂಡ ಆಚರಣೆ ಮಾಡಿದ್ವಿ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ನ ಯಾವಾಗಲೂ ಕೂಡ ನೆನಪೀವಿ ನಾವು ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಕಾಲದಲ್ಲಿ ಇದ್ದಂಥ ಅಧಿಕಾರಿಗಳನ್ನ ನೆನ್ಕಳ್ತೀವಿ ನಾವು ಸರ್ ಎಂ ವಿಶ್ವೇಶ್ವರನ್ನ ಬಿರ್ಜಾ ಇಸ್ಮಾಯಿಲ್ ಅವ್ರನ್ನ ಕೃಷ್ಣಮೂರ್ತಿ ಅವರನ್ನ ಇವರೆಲ್ಲ ದಿವಾನ್ಗಳಾಗಿದ್ದು ಈಗ ಅವತ್ತಿನ ದಿವಾನ್ರಾಗಿದ್ದಂಥವ್ರೆ ಇವತ್ತು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು ಆಗ ರಾಜರುಗಳಿರ್ತಿದ್ರು ಈಗ ರಾಜರುಗಳಿಲ್ಲ ಜನಪ್ರತಿನಿಧಿಗಳು ಮಾತ್ರ ಇರ್ತಕ್ಕಂಥ ರಾಜರುಗಳು ಜನರ ಸೇವೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು ಆ ಸೇವೆ ಮಾಡಲಿಕ್ಕೋಸ್ಕರ ಅಧಿಕಾರಿಗಳನ್ನು ನೇಮಕ ಮಾಡ್ಕೊಂಡಿದ್ದು ಸೊ ಈಗ ಜನರೇ ನೇಮಕ ರಾಜರುಗಳು ರಾಜರುಗಳಿಲ್ಲದೆ ಇರೋದ್ರಿಂದ ಜನಪ್ರತಿನಿಧಿಗಳೇ ರಾಜರುಗಳಿಲ್ಲ ನಮಗೆ ಸೊ ಒಟ್ಟಾರೆಯಾಗಿ ಜನಪ್ರತಿನಿಧಿಗಳು ಮತ್ತು ಆಡಳಿತಗಾರರು ಇವರು ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ನಮ್ಮೆಲ್ಲರ ಗುರಿ ಈಗ ನಾನು ರಾಜಕಾರಣಕ್ಕೆ ಬಂದಿರೋದು ಅಂದರೆ ಜನಸೇವೆ ಮಾಡಲಿಕ್ಕೋಸ್ಕರ ನೀವೆಲ್ಲ ಆಡಳಿತ ಕ್ಷೇತ್ರದಲ್ಲಿರ್ತಕ್ಕಂಥದ್ದು ಜನಸೇವೆ ಮಾಡಲಿಕ್ಕೋಸ್ಕರ ನಮಗೆಲ್ಲ ಕೆಲವು ಸವಲತ್ತುಗಳನ್ನ ಕೊಟ್ಟಿದ್ದಾರೆ ಆ ಸವಲತ್ತುಗಳು ಕೊಟ್ಟಿರೋದು ಸುಗಮವಾಗಿ ಆಡಳಿತ ಮಾಡಲಿ ಅನ್ನೋ ಕಾರಣಕ್ಕೋಸ್ಕರ ಆ ಸವಲತ್ತುಗಳನ್ನು ಕೊಟ್ಟಿರ್ತಕ್ಕಂಥವರು ಜನರು ನಮಗೆ ಸರ್ಕಾರ ಸಂಬಳ ಕೊಡ್ತದೆ ಅಂತಂದ್ರೆ ಜನರು ಕೊಡ್ತಕ್ಕಂಥ ಸಂಬಳ ಜನರು ಕೊಡ್ತಕ್ಕಂಥ ತೆರಿಗೆ ಹಣ ಸರ್ಕಾರದ ಹಣ ಇದನ್ನ ನಾವೆಲ್ಲರೂ ಕೂಡ ಜ್ಞಾಪಕದಲ್ಲಿ ಇಟ್ಕೋಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ನಾವೆಲ್ಲರೂ ಕೂಡ ಸಮಾಜ ಸೇವೆ ಮಾಡಲಿಕ್ಕೋಸ್ಕರ ಇರ್ತಕ್ಕಂಥ ಜನ ಸಮಾಜ ಸೇವೆ ನಮ್ಮ ಉದ್ದೇಶ ಜನರ ಅಭ್ಯುದಯ ನಮ್ಮ ಗುರಿ ಮತ್ತೆ ನಮ್ಮ ಸಮಾಜದಲ್ಲಿ ಬಡವರು ಇದಾರೆ ಬಲ್ಲಿದಾರೆ ಶ್ರೀಮಂತರಿದ್ದಾರೆ ಬಡವರಿದ್ದಾರೆ ಇಂಗ್ಲಿಷ್ ಬಲ್ಲವರು ಇದಾರೆ ಇಂಗ್ಲಿಷ್ ಬಲ್ಲದವ್ರು ವಿದ್ಯಾವಂತರಿದ್ದಾರೆ ಅವಿದ್ಯಾವಂತರಿದ್ದಾರೆ ಇನ್ನು ಚಡ್ಡಿ ಹಾಕೊಂಡು ಬರ್ತಕ್ಕಂಥ ಜನ ತಹಸೀಲ್ದಾರ್ ಕಚೇರಿಗಳಲ್ಲೆಲ್ಲ ನೋಡಿರ್ಬೇಕು ಕೊಳಗ್ ಬಟ್ಟೆ ಹಾಕೊಂಡು ಚಡ್ಡಿ ಹಾಕೊಂಡು ಬರ್ತಕ್ಕಂಥ ಬಹಳ ಜನ ಇದ್ದಾರೆ ಬಡವರಿದ್ದಾರೆ ಆ ಜನರ ಕಷ್ಟ ಕೇಳೋದಿದೆಯಲ್ಲ ಅದಕ್ಕೆ ಪರಿಹಾರ ಕೊಡ್ತಕ್ಕಂಥದ್ದು ಇದೆಯಲ್ಲ ಅದಕ್ಕಿಂತ ದೊಡ್ಡ ಖುಷಿ ಜೀವನದಲ್ಲಿ ಬೇರೆ ಇನ್ಯಾವುದೂ ಆಗಲ್ಲ ಅವ್ರ ಕಣ್ಣೀರು ಒರೆಸೋದಿಲ್ಲ ಆ ಕಣ್ಣೀರನ್ನು ಒರೆಸ್ತಕ್ಕಂಥ ಕೆಲಸ ಮಾಡಿದ್ರೆ ಅದಕ್ಕಿಂತ ನಿಮಗೆ ತೃಪ್ತಿ ಕೊಡ್ತಕ್ಕಂಥದ್ದು ಬೇರೆ ಇದೆಯಾ ಹ್ಞೂ ಬೇರೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಜನರ ಕಣ್ಣೀರನ್ನು ಒರೆಸಿದ್ರೆ ಅದೇ ನಿಮ್ಮ ಕರ್ತವ್ಯ ಅದೇ ನಿಮಗೆ ತೃಪ್ತಿ ಕೊಡ್ತಕ್ಕಂಥ ಕೆಲಸ ಅಂತಕ್ಕಂಥದ್ದನ್ನು ನೆನ್ಕೇಬೇಕು ಅದು ಮಾಡಿದ್ರೆ ಏನು ಸರ್ಕಾರ ಇದೆ ಸರ್ಕಾರದ ಹತ್ರ ಇವರು ಇವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ ಶಕ್ತಿ ಇದೆ ಅದಕ್ಕೋಸ್ಕರ ಮಾಡಬೇಕಾಗಿಲ್ಲ ಅದಕ್ಕೋಸ್ಕರ ಮಾಡಬೇಕಾಗಿಲ್ಲ ಇದು ಜನರ ಕಷ್ಟ ಸುಖಗಳನ್ನು ಕೇಳ್ತಕ್ಕಂಥದ್ದು ಅವರ ಕಷ್ಟವನ್ನು ಪರಿಹಾರ ಮಾಡ್ತಕ್ಕಂಥದ್ದು ನನ್ನ ಕರ್ತವ್ಯ ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥದ್ದು ಪ್ರತಿಯೊಬ್ಬರ ಮನುಷ್ಯನಲ್ಲೂ ಕೂಡ ಇರಬೇಕು ಅದಿದ್ರೆ ಸಮಾಜದಲ್ಲಿ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ ಬಲಾಢ್ಯರು ದುರ್ಬಲರ ಮೇಲೆ ಅನ್ಯಾಯ ಮಾಡ್ತಕ್ಕಂಥ ದೌರ್ಜನ್ಯ ಮಾಡ್ತಕ್ಕಂತ ಅನೇಕ ಪ್ರಕರಣಗಳನ್ನು ನಾವು ಸಮಾಜದಲ್ಲಿ ನೋಡ್ತೀವಿ ಅದಾದಾಗಿ ನೋಡ್ಕೋಬೇಕು ಮತ್ತು ಅನೇಕ ಕಾರ್ಯಕ್ರಮಗಳನ್ನು ಸರ್ಕಾರ ಮಾಡುವಾಗ ನೀವು ಭಾಳ ಮುಖ್ಯ ಅದನ್ನು ಜಾರಿ ಮಾಡ್ತಕ್ಕಂಥವ್ರು ನೀವು ಆ ಜಾರಿ ಮಾಡುವಾಗ ಯಾವ ಫಲಾನುಭವಿಗೆ ಸೇರಬೇಕು ಅದನ್ನು ನೇರವಾಗಿ ತಲುಪಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಬಹುಶಃ ಅದಕ್ಕಿಂತ ಉತ್ತಮವಾದಂಥ ಕೆಲಸ ಇರಲಿಕ್ಕೆ ಸಾಧ್ಯ ಇಲ್ಲ ನಾನು ಕೃಷ್ಣ ಹೇಳಿದ್ರು ನಾನು ಜನತಾ ಸಂದರ್ಶನ ಕಾರ್ಯಕ್ರಮ ಇಟ್ಟುಕೊಂಡಿದೆ ಅದರಲ್ಲಿ ಹೆಚ್ಚಾಗಿ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಆಫ್ ದಿ ಅಪ್ಲಿಕೇಶನ್ಸ್ ಅವು ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟವು ವೈ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಆಫ್ ದಿ ಅಪ್ಲಿಕೇಶನ್ಸ್ ಜನ ಬಂದಿದ್ದವರು ರಾಜ್ಯ ತುಂಬ ಬಂದಿದ್ದರು ಸುಮಾರು ಐದು ಸಾವಿರ ಅಪ್ಲಿಕೇಶನ್ಗಳು ಬಂದಿದ್ದವು ಅಪ್ಲಿಕೇಶನ್ಗಳಲ್ಲಿ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಆಫ್ ದಿ ಅಪ್ಲಿಕೇಶನ್ಸ್ ರೆವಿನ್ಯೂ ಇಲಾಖೆಗೆ ಕಂದಾಯ ಇಲಾಖೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲವಲ್ಲ ಅವ್ರ ಕಷ್ಟಗಳನ್ನು ಹೇಳ್ಕೊಳ್ಲಿಕ್ಕೋಸ್ಕರ ಬಂದಿರತಕ್ಕಂಥ ಅನೇಕ ಸಮಸ್ಯೆಗಳು ಅವರು ತಂದಿದ್ದಂಥವು ತಹಸೀಲ್ದಾರ್ ಕಚೇರಿನಲ್ಲಿ ಹಳ್ಳಿಗಳ ವಿಲೇಜ್ ಅಕೌಂಟೆಂಟ್ ಮಟ್ಟದಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಮಟ್ಟದಲ್ಲಿ ತಹಸೀಲ್ದಾರರ ಮಟ್ಟದಲ್ಲಿ ಅಸ್ಟೆಂಟ್ ಕಮಿಷನರ್ ಮಟ್ಟದಲ್ಲಿ ಡಿ ಸಿಗಳ ಮಟ್ಟದಲ್ಲಿ ಆಗ್ತಕ್ಕಂಥ ಕೆಲಸಗಳು ಅವನು ಅಲ್ಲೇ ಬಗೆಹರಿಸ್ಬಿಟ್ರೆ ನಮ್ಮ ಹತ್ರ ಬರೋದು ಕಡಿಮೆ ಆಗ್ಬಿಡ್ತದೆ ಹೆಚ್ಚು ಹೆಚ್ಚು ಅರ್ಜಿಗಳು ಬರ್ತವೆ ಅಂತಂದರೆ ಅಲ್ಲಿ ಸಮರ್ಪಕವಾಗಿ ಕೆಲಸ ನಡೀತಾ ಇಲ್ಲ ಅಂತಕ್ಕಂಥ ಭಾವನೆಯನ್ನು ನಾವು ಪಡ್ಕಬೇಕಾಗ್ತದೆ ಆ ಭಾವನೆಯನ್ನು ಬಂದೇ ಬರ್ತದೆ ಅದರಿಂದ ನಾವೆಲ್ಲರೂ ಕೂಡ ಜನರಿಗೆ ಯಾರಿಗೆ ಚಪ್ಪಲಿ ಇಲ್ಲ ಯಾವನಿಗೆ ಬಟ್ಟೆ ಸರಿಯಾಗಿ ಹಾಕೋಕ್ಕಾಗಲ್ಲ ಯಾವನ ವಿದ್ಯಾವಂತ ಇರ್ತಾನೆ ಅವ್ರ ಪರವಾಗಿ ನಮ್ಮ ಅನುಕಂಪ ಅನುಕಂಪನ ಪದ ಉಪಯೋಗಿಸಿದ್ರು ಸರಿ ಇಲ್ಲ ಅಂತ ಅನಿಸುತ್ತೆ ನಮಗೆ ಅನುಕಂಪ ಅಂತ ಇರಬೇಕಾದಂತ ಅಗತ್ಯ ಇಲ್ಲ ಅನುಕಂಪ ತೋರಿಸ್ಬೇಕಾಗಿಲ್ಲ ಕಾಳಜಿ ತೋರಿಸ್ಬೇಕು ಎಸ್ ಕಾಳಜಿ ಅನ್ನೋದು ಕರೆಕ್ಟ್ ಪದ ಕಾಳಜಿ ತೋರಿಸ್ತಕ್ಕಂಥದ್ದು ಅತ್ಯಂತ ಅವಶ್ಯ ಆ ಕಾಳಜಿ ಎಲ್ಲರೂ ಕೂಡ ಬೆಳೆಸ್ಗಳು ಈಗ ಹೊಸ್ದಾಗಿ ಟ್ರೈನಿಂಗ್ ಆಗ್ತಕ್ಕಂಥ ತಹಸೀಲ್ದಾರ್ಗಳಿಗೆ ಏನು ಕೊಟ್ಟದ ಅವ್ರಿಗೆ ಸ್ವಾಗತ ಮಾಡೋದು ಬಹಳ ಸಂತೋಷ ನಾನು ನಿಮ್ಮೆಲ್ಲರಿಗೂ ಸ್ವಾಗತ ಮಾಡ್ತೀನಿ ಹೊಸ ವರ್ಷಕ್ಕೆ ಎಲ್ಲ ನಿಮ್ಮಲ್ಲಿ ಎಷ್ಟು ತೊಂಬತ್ತು ಜನ ಇದಾರ ನಾನೂರ ಎಪ್ಪತ್ನಾಲ್ಕು ಜನ ಅಷ್ಟು ಜನಕ್ಕೆ ಸ್ವಾಗತ ಮಾಡ್ತೀನಿ ನಾವು ಈಗ ನಾವು ಅನೇಕ ಕಾರ್ಯಕ್ರಮಗಳು ಮಾಡ್ತೀವಿ ಅನೇಕ ಗ್ಯಾರಂಟಿಗಳನ್ನು ಕೂಡ ಮಾಡಿದ್ದೀವಿ ಆ ಗ್ಯಾರಂಟಿಗಳೆಲ್ಲ ಜನಕ್ಕೆ ತಪ್ಪಬೇಕಲ್ಲ ಫಾರ್ಚುನೇಟ್ಲಿ ಮಧ್ಯವರ್ತಿಗಳು ಇಲ್ಲಿ ರೀತಿ ಇರತಕ್ಕಂಥ ಕಾರ್ಯಕ್ರಮಗಳಿವು ಭಾಳ ಜನ ಮಧ್ಯವರ್ತಿಗಳಿದ್ದಾರೆ ನೀವು ಆರ್ ಟಿ ಒ ಆಫೀಸ್ಗೆ ಹೋದರೆ ಮಧ್ಯವರ್ತಿಗಳೇ ಹಾವಳಿ ನಾವೊಂದ್ಸರಿ ಲಾಯರ್ ಆಗಿದ್ದಾಗ ಆ ಮೀನ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ ಹೋಗಿದೆ ಮೈಸೂರು ಅವ್ರು ನನಗೆ ಕೇಳ್ತಾರೆ ಏನಾಗಬೇಕು ಸಾರ್ ಅಂತ

ನಾನು ಒಂದು ಎಂಟು ತಿಂಗಳು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದೆ ಹಾಗೆ ನೋಡೋಣ ಆರ್ ಟಿ ಒ ಆಫೀಸ್ ನೋಡೋಣ ಅಂತ ಹೇಳಿ ಹೋಗಿದ್ದೆ ಅಲ್ಲಿ ಹೋದ್ರೆ ಒಬ್ಬ ಏಜೆಂಟು ನನಗೆ ಏನು ಬೇಕು ಸರ್ ನಿಮಗೆ ಅಂತ ಕೇಳಕ್ಕೆ ಅವನೇ ನಾನು ಈ ಮಧ್ಯವರ್ತಿಗಳು ಇದಾರಲ್ಲ ಇವರು ಎಲ್ಲ ಕಡೆಯೂ ಇರ್ತಾರೆ ತಹಸೀಲ್ದಾರ್ ಕಚೇರಿ ಅಸಿಸ್ಟೆಂಟ್ ಕಮಿಷನರ್ ಕಚೇರಿ ಡಿ ಸಿ ಕಚೇರಿ ಎಲ್ಲೆಲ್ಲೂ ಇರ್ತಾರೆ ಅವರು ಆರ್ ಟಿ ಕಚೇರಿ ಕಚೇರಿನು ಜಾಸ್ತಿ ಮತ್ತೆ ಸಬ್ ರಿಜಿಸ್ಟ್ರಾರ್ ಕಚೇರಿ ಇದೆಯಲ್ಲ ಅಲ್ಲಿ ಇನ್ನೂ ಜಾಸ್ತಿ ಸಬ್ ರಿಜಿಸ್ಟ್ರಾರ್ ಇರ್ತಾರಲ್ಲ ಅಲ್ಲಿ ಜಾಸ್ತಿ ನೀವೆಲ್ಲ ಸಬ್ ರಿಜಿಸ್ಟ್ರಾರ್ಗಳು ಇಲ್ಲ ಅಂತ ಹೇಳೋಣ ತಹಸೀಲ್ದಾರ್ಗಳಾಗ್ತೀರಿ ನೀವೆಲ್ಲ ಅಸಿಸ್ಟೆಂಟ್ ಕಮಿಷನರ್ ತಹಸೀಲ್ದಾರರು ಆಮೇಲೆ ಕನ್ಫರ್ಮ್ ಐ ಎ ಸಿಕ್ಕಿದ್ರೆ ಬೇರೆ ಬೇರೆ ಭಾಗಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಸಿಗ್ತದೆ ಬಹಳ ಮುಖ್ಯ ಈಗ ನೀವು ಕರ್ನಾಟಕ ಆಡಳಿತ ಸೇವೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇದರಲ್ಲ ನೀವು ಬಹಳ ಪ್ರಮುಖ ಜನರು ಮತ್ತು ರಾಜಕಾರಣಿಗಳ ಮಧ್ಯದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ನೀವು ಉತ್ತಮವಾಗಿ ಕೆಲಸ ಮಾಡಿದ್ರೆ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರ್ತದೆ ನೀವು ಉತ್ತಮವಾಗಿ ಮಾಡಲಿಲ್ಲ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರಲ್ಲ ನಮಗೆಲ್ಲ ಒಳ್ಳೆಯ ಹೆಸರು ಬರಬೇಕಾದ್ರೆ ನೀವೆಲ್ಲ ಒಳ್ಳೆಯ ಕೆಲಸ ಮಾಡಿ ಸೊ ಅದು ಮಾಡ್ತೀರಿ ಅಂತಕ್ಕಂಥ ಆಶಯ ಇಟ್ಟುಕೊಂಡು ಹೊಸ ವರ್ಷ ನಿಮಗೆಲ್ಲರೂ ಕೂಡ ಹೊಸತನವನ್ನು ತಂದುಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ ನನಗೆ ಕರೆದು ಈ ಇವತ್ತಿನ ದಿನ ಈ ವರ್ಷದ ದಿನಚರಿ ಮತ್ತು ಕ್ಯಾಲೆಂಡರನ್ನು ಬಿಡುಗಡೆ ಮಾಡ್ತಕ್ಕಂಥ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ ಮತ್ತೊಮ್ಮೆ ಕರ್ನಾಟಕ ಸೇವಾ ಸಂಘದ ಕರ್ನಾಟಕ ಆಡಳಿತ ಸೇವೆ ಅಧಿಕಾರಿಗಳ ಸಂಘ ಸಂಘದವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ ನಿಮ್ಮೆಲ್ರಿಗೂ ನಮಸ್ಕಾರ